ರಸ್ತೆ ವಿಚಾರಕ್ಕೆ ಕೆಎಸ್ಆರ್ಟಿಸಿ ಚಾಲಕ ಮೇಲೆ ಕಿರಿಕ್ ಕೆಎಸ್ಆರ್ಟಿಸಿ ಬಸ್ ಚಾಲಕರ ಮೇಲೆ ಹಲ್ಲೆ ಮಾಡಿ ಆಟೋ ಚಾಲಕರು ಎಸ್ಕೇಪ್ ಏಕಾಏಕಿ ಬಸ್ ಅಡ್ಡಗಟ್ಟಿ ಹಲ್ಲೆ ಆರೋಪ ಮಾಡಿದ ಚಾಲಕ ಕಳೆದ ಇಪ್ಪತ್ತ ಆರರ ಭಾನುವಾರ ರಾತ್ರಿ ಎಂಟು ಮೂವತ್ತರ ವೇಳೆ ನಡೆದಿರುವ ಘಟನೆ ಬಸ್ಗೆ ಆಟೋ ಉಜ್ಜಿಕೊಂಡು ಹೋದ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದ ಬಸ್ ಚಾಲಕ ರವಿಶಂಕರ್ ಗುರೂಜಿ ಆಶ್ರಮದ ಬಳಿ ನಡೆದಿರುವ ಘಟನೆ ಮಾತಿನ ಚಕಮಕಿ ಕೆಎಸ್ಆರ್ಟಿಸಿ ಚಾಲಕನ ಮೇಲೆ ಹಲ್ಲೆ ಮುಖ ಕೈ ಕುತ್ತಿಗೆಗೆ ಬಲವಾಗಿ ಹಲ್ಲೆ ಮಾಡಿರುವ ಆಟೋ ಚಾಲಕ ಹಲ್ಲೆ ವೇಳೆ ಇನ್ನೆರಡು ಆಟೋ ಚಾಲಕರಿಂದಲೂ ಕೂಡ ಹಲ್ಲೆ ಈ ಸಂಬಂಧ ಕಗಲಿಪುರ ಠಾಣೆಗೆ ಹೋದ್ರೆ ಪೊಲೀಸರಿಂದ ಹೈ ಡ್ರಾಮಾ ಹಲ್ಲೆಗೊಳಗಾದ ಕೆಎಸ್ಆರ್ಟಿಸಿ ಚಾಲಕನ ದೂರಿಗೆ ನೋ ರೆಸ್ಪಾನ್ಸ್ ಆಟೋ ಚಾಲಕನ ಪರವಾಗಿ ಪೊಲೀಸರೇ ವಾದ ಕೆಎಸ್ಆರ್ಟಿಸಿ ಬಸ್ ಚಾಲಕರನ್ನ ಹೆದರಿಸಿ ಬೆದರಿಸಿರುವ ಆರೋಪ ಮೂರು ದಿನಗಳಾದ್ರೂ ದೂರು ತೆಗೆದುಕೊಳ್ಳದೆ ಅಲಿಸ್ತಿದ್ದಾರೆ ಪೊಲೀಸರು ಹಲ್ಲೆ ಮಾಡಿದ ಆಟೋ ಚಾಲಕನ ಪರವಾಗಿ ಕಗ್ಗಲಿಪುರ ಠಾಣೆ ಪೊಲೀಸರು ನಿಂತಿದ್ದಾರೆ ಹಲ್ಲೆಗೊಳಗಾದ ನಾನು ಮೂರು ದಿನಗಳಿಂದ ಅಲೆದಾಟ ನಡೆಸ್ತಿದ್ದೀನಿ ಎಂದು ದುಃಖವನ್ನ ತೋಡಿಕೊಂಡಿದ್ದಾರೆ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ಮಾಂಡಿಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ ತಿಳಿವೆ ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇತ್ತು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ ಹಾಗಿದ್ರೆ ಒಮ್ಮೆ ಭೇಟಿ ಕುಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಮಲ್ಲಸಂದ್ರ ಹೆಸರುಘಟ್ಟ ಮುಖ್ಯ ರಸ್ತೆ ದಾಸರಹಳ್ಳಿ ಐದು ಆರು ಸೊನ್ನೆ ಸೊನ್ನೆ ಐದು ಏಳು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು

चढ़ गाड़ी है यार क्या है ना ओ आटा है ना हां ಸರ್ ಹೇಳಿ ಸರ್ ಅಲ್ಲೇನಾಯ್ತು ಸರ್ ಆಟೋದವರು ಇಬ್ರು ಡ್ರಿಂಕ್ ಡ್ರೈವ್ ಮಾಡ್ಕೊಂಡು ಬಂದು ನನ್ನ ಗಾಡಿ ಸ್ವಲ್ಪ ಟಚ್ ಮಾಡ್ಕೊಂಡ್ರು ಟಚ್ ಮಾಡಿದ್ಮೇಲೆ ಯಾಕೆ ಟಚ್ ಮಾಡೋದು ಅಂತ ಹೋಗ್ಬಿಟ್ಟು ಹಿಡಿದೋಗ್ಬಿಟ್ಟು ಕೇಳಿದೆ ಕೇಳಿದ ತಕ್ಷಣ ಟಚ್ ಮಾಡಿದ್ರು ಅಂದ್ಬಿಟ್ಟು ಫುಲ್ ಡ್ರಂಕ್ಸ್ ಮಾಡಿದ್ರು ಎರಡು ಆಟೋದವರು ಸೇರ್ಕೊಂಡು ಚೆನ್ನಾಗಿ ಹೊಡ್ಬಿಡಿದಾರೆ ಈ ಕಡೆ ಮತ್ತೆ ಇಲ್ಲಿ ಕಡೆ ಬ್ಲಡ್ ಬಂದಿದೆ ಸೊ ನನ್ನ ತಪ್ಪಿದರೆ ನನ್ನ ಶಿಕ್ಷೆ ಆಗಲಿ ನನ್ನ ತಪ್ಪಿಲ್ಲ ಅಂದರೆ ನಮ್ಮ ಸಾರ್ವಜನಿಕರು ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಸರ್ ಇವತ್ತು ಡೇಟ್ ಬಂದು ಇಪ್ಪತ್ತಾರು ಇಪ್ಪತ್ತಾರ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಡೇಟು ಭಾನುವಾರ ಇವತ್ತು ಇಂಥ ದಿನ ನಡೆದಂಥ ಕಟ್ಟೆ ಸರ್ ಇದು ಸುಮಾರು ಟೈಮು ಬಂದು ಒಂದು ಅದು ಆಟೋ ಆಗಿರೋದು ಆಗಿರೋಟು ಇವರು ಡ್ರೈವರ್ ಡೋರ್ ಕ್ಲೋಸ್ ಮಾಡಿಬಿಟ್ಟು ಹಿಡಿದೋಗಿದ್ರು ಒಬ್ಬರೇನೆ ಒಬ್ಬರಿಗೆ ಹಿಡಿದೋಗಿರೋ ಆಟೋದವರು ಬರ್ದಿರೋದು ಸರಿ ಸರ್ ಹೇಳಿ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಹೇಳ್ತಾ ಇರೋದು ಸತ್ಯ ಅದ್ರಲ್ಲಿ ತಪ್ಪೇನೂ ಇಲ್ಲ ಅವರು ಅವರೇ ತಗೋಬಂದು ಡ್ರಿಂಕಿ ಡ್ರಿಂಕಿಂಗ್ ಮಾಡಿ ಅವರು ಹೊಡೆದು ಡ್ರೈವರ್ಗೆ ಹೊಡೆದು ಭಾಳ ಸಾರ್ವಜನಿಕ ಎಲ್ಲ ತೊಂದರೆ ಕೊಟ್ಟವರೆ ಇವ್ರಿಗೆ ಏನು ಪರಿಹಾರ ಮಾಡಬೇಕು ನೀವು ಮಾಡಿ ಹೌದು ಇವತ್ತು ನಡೆದಂಥ ಘಟನೆ ಅದು ಬಟ್ ನಮ್ಮ ಡ್ರೈವರು ಒಬ್ಬರೇ ಹೋಗಿ ಹೋಗಿದ್ದ ಕಾರಣ ಏನಾಗಿದೆ ಅಂತ ವಿಚಾರ ಮಾಡೋಷ್ಟರಲ್ಲಿ ಅವರು ರಕ್ಷ ಬರುವಂಗೆಲ್ಲ ಹೊಡೆದಿದ್ದಾರೆ ಅವರಿಗೆ ತಲೆ ಓದಿರುವಷ್ಟು ಅಂತ ಕಂಪ್ಲೇಂಟ್ ಕೂಡ ಆಗಿದೆ ದಯವಿಟ್ಟು ಇದು ಈ ಕಡೆ ಕಾನೂನು ಏನಿರುತ್ತೆ ಅದರ ಪ್ರಕಾರ ಅವರಿಗೆ ಕ್ರಮ ಇವತ್ತು ಇವತ್ತು ಇವ್ರು ಕೊಟ್ಟಿದ್ದಾರೆ ನಾಳೆ ದಿನ ಇನ್ನೊಂದು ಇನ್ನೊಬ್ಬರಿಗೆ ಈ ಥರ ಆಗಬಾರ್ದು ಸರ್ ಯಾವತ್ತ ಯಾಕಂದರೆ ಡ್ರಾವಣಿಕತೆಂದು ಇರ್ತಾರೆ ಸ್ವಲ್ಪ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು ಸರ್ ಪಬ್ಲಿಕ್ಕು ಎಲ್ಲ ಹೇಳ್ತಾ ಇದೀವಿ ಸ್ವಲ್ಪ ಸೀರಿಯಸ್ ಅಂತ ಸರ್ ಈ ಮ್ಯಾಟ್ರ್ ಹೇಳಿದ್ರು ನಮಸ್ಕಾರ ನನ್ನ ಹೆಸರು ಪ್ರಸಾದ್ ಪಿ ಅಂತ ಅನಕುರ ಡಿಪೋದಲ್ಲಿ ಕೆ ಎಸ್ ಆರ್ ಟಿ ಸಿ ಫೈವರ್ ಫೋನ್ ಕಂಡಕ್ಟ್ರಿಗೆ ಕೆಲಸ ಇದ್ದೀನಿ ಸೊ ಇವತ್ತು ತಮ್ಮೆಲ್ಲರ ಮುಂದೆ ಇಡ್ತಾರೆ ವಿಚಾರ ಅಂತಂದರೆ ಒಂದು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಭಾನುವಾರ ಒಂದು ಘಟನೆ ನಡೆಯುತ್ತೆ ಏನಪ್ಪ ಘಟನೆ ಅಂತಂದರೆ ನಾನು ಕನಕಪುರ ಒಂದು ಏಳು ಏಳುವರೆ ಎಂಟು ಗಂಟೆ ಕನಕಪುರ ಬಿಟ್ಟಿದ್ದು ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ರವಿಶಂಕರ್ ಆಶ್ರಮ ಗುರುಜಿ ಆಶ್ರಮ ಇದೆಯಲ್ಲ ಆಶ್ರಮದ ಮುಂದೆಗಡೆ ಒಂದು ಆಟೋದವರು ಓವರ್ಟೇಕ್ ಹೊಡೆಸ್ಕೊಂಡು ಬಂದು ಬಲಗಡೆಯಿಂದ ಬಂದು ನಮ್ಮ ಬಸ್ಗೆ ಪೂಜಿ ಡ್ಯಾಮೇಜ್ ಮಾಡ್ತಾರೆ ಆ ಡ್ಯಾಮೇಜ್ ಮಾಡಿದ ತಕ್ಷಣ ನನ್ನ ಸೈಡಲ್ಲಿ ಹಾಕ್ಬಿಟ್ಟು ಏನಕ್ಕಪ್ಪ ಊಜಿದೆ ಅಂತ ನಾನು ಆಲ್ರೆಡಿ ಸ್ವಲ್ಪ ವೀಡಿಯೋ ಆನ್ ಮಾಡ್ಕೊಂಡೇ ಹೋಗಿದ್ದೆ ಅವ್ರ ಹತ್ರಕ್ಕೆ ಏಕೆಂದರೆ ಈ ಥರ ಘಟನೆಗಳು ಸರ್ವೇ ಸಾಮಾನ್ಯ ಆಗಿಡುತ್ತೆ ರೋಡಲ್ಲಿ ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಸ್ವಲ್ಪ ಆನ್ ಮಾಡ್ಕೊಂಡು ಹೋಗಿದ್ದೆ ಹತ್ರ ಹಾಂ ಉಜ್ಜಿಸ್ತೀನಿರೋ ಮಾಡ್ತೀನಿರೋ ಅಂತ ಅಂದ್ಬಿಟ್ಟು ಸ್ವಲ್ಪ ರೋಡಿಸಮ್ ಥರ ಮಾತಾಡೋದು ಅಂದಿದ ತಕ್ಷಣ ನಾನು ಏನು ಮಾತಾಡಿಲ್ಲ ಬೇರೆ ಯಾಕ್ರಪ್ಪ ಉಜ್ಜಿದ್ದು ನಮ್ಮ ಗಾಡಿಗೆ ಅಂತ ಕೇಳಿದೆ ಸ್ವಲ್ಪ ಬಲಭಾಗದಲ್ಲಿ ಮುಂದ್ಗಡೆ ಅವರು ಆಟೋ ಪೇ ನಮ್ಮ ಗಾಡಿಗೆ ಮಿತ್ಕೊಂಡಿತ್ತು ಬಸ್ಗೆ ನಮ್ಮ ಬಸ್ ನಂಬರ್ ಬಂದು ಕೆ ಎ ಫಾರ್ಟಿ ಟು ಎಫ್ ಡಬಲ್ ಟು ಫೋರ್ ಟು ಅಶ್ವಮೇಧ ಗಸ್ ಬಸ್ಸು ನಾನ್ ಸ್ಟಾಪ್ ಗಾಡಿ ಅದು ಅಂತ ಡ್ಯೂಟಿಲಿ ನಾನು ಅವತ್ತು ಈ ಸಮಯ ಕರೆಕ್ಟಾಗಿ ಎಂಟು ಗಂಟೆ ಘಟನೆ ನಡೆದಂಥ ಸಮಯ ಅದು ಯಾಕ್ರಪ್ಪ ಉಜ್ಜಿದು ಅಂತ ಕೇಳಿದೆ ಅಷ್ಟಕ್ಕಿಂತ ಅವರು ರೋಡಿಸಮ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಆಟೋ ಬರಿದ್ರು ಅವಲ್ಲ ಪೂರ್ತಿ ಹೆಂಗು ಫಸ್ಟ್ ಒಬ್ಬ ಕೈ ಹಾಕಿ ಹೊಡೆದ ಕೈ ಹಾಕಿ ಮೇಲೆ ಇನ್ನೊಬ್ಬ ಬಂದ ಇನ್ನೊಬ್ರು ಇನ್ನೊಬ್ರು ಅಂತ ಮೂರು ಜನ ಒಂದು ಮೂರು ನಾಲ್ಕು ಜನ ಆದರು ಬಟ್ ನನಗೆ ಹೊಡೆದಿದ್ದು ಇಬ್ರು ತಳ್ಳಾಡಿದ್ದು ಯಾರ್ಯಾರೋ ತಳ್ಳಾಡಿದ್ರು ಹಿಂದುಗಡೆ ನನಗೆ ಯಾರು ತಳ್ಳದ್ರು ಅಂತ ಸರಿಯಾಗಿ ಅಷ್ಟು ಗೊತ್ತಾಗಿಲ್ಲ ನನಗೆ ತಳ್ಳಾಡಿದ್ರು ಹೊಡೆದ್ರು ಬಟ್ ಇಲ್ಲಿ ಮತ್ತು ಇಲ್ಲೆಲ್ಲ ಏಟಾಯಿತು ಕತ್ತಿನ ಹತ್ರ ಸ್ವಲ್ಪ ಎಂತ ಚುಚ್ಚಿದ್ರು ಅದೊಂದು ಸ್ವಲ್ಪ ಏಟಾಯ್ತು ಇಲ್ಲಿ ಸೊ ಈ ಥರ ಎಲ್ಲ ರಕ್ತ ಜಾಸ್ತಿ ಬಂತು ಇಲ್ಲಿ ಕತ್ತ ಕತ್ತಿನ ಮೇಲೆ ಈ ಥರ ಎಲ್ಲ ನಡೆದ ಮೇಲೆ ನಮ್ಮ ಪ್ರಯಾಣಿಕರೆಲ್ಲ ಇದ್ದವರು ಹೇಳಿರಿ ಸರ್ ಅದನ್ನು ಇಟ್ಕೊಳ್ಳೋಣ ಅಂತ ಅನ್ನಷ್ಟಿ ಆಟೋ ಎತ್ಕೊಂಡು ಆಗಿಬಿಟ್ರು ಅವರು ನಾವು ಅದೇ ಥರ ಗಾಡಿ ಶಾರ್ಟ್ ಮಾಡಿಕೊಂಡು ಅವ್ರನ್ನ ಫಾಲೋ ಮಾಡಿಕೊಂಡು ತಲಗಟ್ಪುರ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಕೊಂಡು ಬರ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಕೆಟ್ಟು ರೋಟಲ್ಲಿ ಒಳಗಡೆ ಶಾರ್ಟ್ಕಟಲ್ಲಿ ನುಗ್ಗಿಬಿಟ್ರು ಅವರು ಆಟೋ ಇಟ್ಕೊಂಡು ಪರಾರಿ ಆಗಿಬಿಟ್ರು ಯಾವ ಕೆಳಗಡೆ ಹೋಗುದು ಅಂತ ಗೊತ್ತಾಗಿಲ್ಲ ನಮ್ಗೆ ಯಾಕೆ ನಮ್ಮ ಬಸ್ಸಲ್ಲಿ ತುಂಬ ಜನ ಇದ್ದಾರೆ ನಮ್ಮ ಬಸ್ನ ಆಟೋನ ಹೋಗಿ ಒಂದು ಸಣ್ಣ ಗಾಡಿ ಅದು ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಬಸ್ನ ಬಸ್ಸಲ್ಲಿ ಸುಮಾರು ಒಂದು ಎಪ್ಪತ್ತೊಂಬತ್ತು ಜನ ಪ್ರಯಾಣಿಕರು ನಮ್ಮ ಬಸ್ಸಲ್ಲಿ ಇರ್ತಾರೆ ಅದರಿಂದ ನಮಗೂ ಆ ಥರ ಡ್ರೈವ್ ಮಾಡೋಕ್ಕಾಗಲ್ಲ ನಾವು ಸೊ ಅದನ್ನ ಬಿಟ್ಟು ಗಾಡಿ ನಂಬರ್ಗಳೆಲ್ಲ ಫೋಟೋ ಹೊಡ್ಕೊಂಡಿದ್ವಿ ವಿಡಿಯೋ ಮಾಡ್ಕೊಂಡಿದ್ವಿ ತಗೊಂಡೋಗಿ ತಲಗಟ್ಪುರ ಸ್ಟೇಷನಲ್ಲಿ ಕೊಟ್ವಿ ಅವರು ಪ್ರಯಾಣಿಕರೆಲ್ಲ ಪೂರ್ತಿ ಹಿಡಿದು ಬಂದರು ನಾವೆಲ್ಲ ಬರ್ಕೊಡ್ತೀವಿ ನಾವೆಲ್ಲ ಸೇನ್ ಮಾಡಿಕೊಡ್ತೀವಿ ನಡೀಲಿ ಕಂಪ್ಲೇಂಟ್ ಮಾಡೋಣ ಅಂತ ಹೇಳಿ ಅವ್ರ ಪಕ್ಕ ನಮ್ಮ ಸಹಾಯಕ್ಕೆ ಬಂದರು ಅವ್ರು ಬಂದಿದ್ದರು ಅದೇ ರೀತಿ ನಾವು ಈಗ ಜಲಗಟ್ಪುರ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಬಿಟ್ಟು ನಮ್ಮ ಪ್ರಯಾಣಿಕರ ಜೊತೆನೇ ಕರ್ಕೊಂಡು ಹೋಗಿ ಅವರ ಹತ್ರ ಎಲ್ಲ ಹೇಳಿದ್ದಾರೆ ಕ್ಲೀನಾಗೆ ಅವ್ರೇನು ಮಾಡಿದ್ರು ಮಾಡಿದ್ರು ಡ್ರಿಂಕ್ ಮಾಡಿದ್ರು ಮತ್ತು ಫುಲ್ಲು ಎಣ್ಣೆ ಮಾಡಿದ್ರು ಅವರು ಅದೆಲ್ಲ ಕ್ಲೀನಾಗಿ ಹೇಳಿದ್ರು ಅವ್ರಿಗೆ ಹೇಳಿದ್ಮೇಲೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು ರವಿಶ ಗುರುಚಂದ್ರ ಗುರುಜಿ ಆಶ್ರಮದ ಹತ್ರ ಇರುವಂಥದ್ದು ಸ್ಥಳ ನಮ್ಮ ವ್ಯಾಪ್ತಿಗೆ ಬರಲ್ಲ ನೀವು ಕಗ್ಲಿಪುರವಾಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು ನಾನು ಅದೇ ಜಾಗದಲ್ಲಿ ನಿಂತ್ಕೊಂಡು ತಕಲೀಪ್ಪುರ ಸ್ಟೇಷನ್ ಅವ್ರದ್ದು ಸ್ವಲ್ಪ ಸಾಹೇಬ್ರ ನಂಬರ್ ತೊಗೊಂಡು ಸರ್ ತಲಗಡೆದ್ರು ಇದ್ದೀವಿ ನಮ್ಮ ಪ್ರೆಸೆಂಟು ಈಗ ಮಾಡ್ತಾ ಇದ್ದಾರೆ ನಿಮ್ಮಲ್ಲಿಗೆ ಬರಬೇಕಂತ ನಾವು ಈಗ ಬಸ್ಸಲ್ಲಿ ಜನ ಇದ್ದಾರೆ ಏನು ಮಾಡೋದು ಸರ್ ಅಂತ ಕೇಳಿದೆ ನೋಡಪ್ಪ ಬಸ್ಸು ಜನ ಎಲ್ಲ ತೊಂದರೆ ಕೊಡೋದು ಬೇಡ ಬೇರೆ ಬಸ್ಗೆ ಏನಾದ್ರು ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ಕಳಿಸ್ಬಿಟ್ಟು ನೀವು ತೊಗೊಂಡು ಬಂದು ನಮ್ಮ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಕೊಂಡು ಕಂಪ್ಲೇಂಟ್ ಮಾಡಿ ನೀವು ಅಂತ ಹೇಳಿದ್ರು ಸರಿ ಸರ್ ಆಯ್ತು ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡೋಕ್ಕೆ ಬಂದೆ ನಾನು ಬಂದಿದ್ದ ತಕ್ಷಣ ನೋಡಿದ್ರು ಎಲ್ಲ ಬ್ಲಡ್ ಆಗಿದ್ದು ನೋಡಿದ್ರು ವೇಣುಗೋಪಾಲ್ ಅಂತ ಒಬ್ಬರು ಡ್ಯೂಟಿಲಿ ಇದ್ದರು ಅವರು ಸಮಯ ಒಂದು ಒಂಬತ್ತುವರೆ ಏನೋ ಇರ್ಬೋದು ನಾವು ಆಗ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಆಸುಪಾಸು ವೇಣುಗೋಪಾಲ ಅಂತವಲ್ಲ ಆಗಿದೆ ಅಂತ ಅಂತಂದ್ವಿ ಸರಿ ಒಂದು ಕೇಸ್ ರಿಜಿಸ್ಟರ್ ಮಾಡಿಕೊಡೋಣ ನೀವು ಮೆಡಿಕಲ್ ಮಾಡಿಸ್ಕೊಂಡು ಫಸ್ಟ್ ಒಂದು ಅಲ್ಲೇ ಪಕ್ಕದಲ್ಲೇ ಒಂದು ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಇದೆ ಗಾಜಲಪುರದಲ್ಲಿ ನಾನು ಹೋಗಿ ಮೆಡಿಕಲ್ ಮಾಡಿಸ್ಕೊಂಡು ಫಸ್ಟ್ ಏಡ್ ಎಲ್ಲ ಮಾಡಿಸ್ಕೊಂಡು ಇಂಜೆಕ್ಷನು ಮಾತ್ರ ಎಲ್ಲ ತೊಗೊಂಡು ಚಿಕಿತ್ಸೆ ಪಡ್ಕೊಂಡು ಅಲ್ಲಿ ಬಂದು ಹಾಜರಾಗಿ ತಗೊಳ್ಳಿ ಸರ್ ಕಂಪ್ಲೇಂಟ್ ಒಂದೆ ಇಲ್ಲ ಪರವಾಗಿಲ್ಲ ಇಷ್ಟೆಲ್ಲ ಆಗಿದೆಯಲ್ಲ ನಾವು ನೋಡಿದ್ದೀನಿ ಹೆಸರೆಲ್ಲ ಹೇಳಿ ಅನ್ಬಿಟ್ಟು ನಮ್ಮ ಹೆಸರು ಎಲ್ಲ ಬರ್ಕೊಂಡು ಗಾಡಿ ನಂಬರ್ ಬರ್ಕೊಂಡು ಬೆಳಗ್ಗೆ ಬಂದು ಕಂಪ್ಲೇಂಟ್ ಮಾಡಿ ಪರವಾಗಿಲ್ಲ ಅಂತ ಅಂತೂ ಸರಿ ನಾವು ಬೆಳಗ್ಗೆಲಿ ಎಲ್ಲ ಕಂಪ್ಲೇಂಟ್ ಮಾಡೋಕ್ಕೆ ಅಂತ ನಮ್ಮ ಘಟಕದಿಂದ ದುಬಾದಿಂದ ಒಬ್ಬರನ್ನ ಕರ್ಕೊಂಡು ನಮ್ಮ ಇನ್ಸ್ಪೆಕ್ಟರ್ ಟಿ ಸಿ ಸಾಹೇಬ್ರ ಒಬ್ರು ಕರ್ಕೊಂಡು ಹೋದ್ವಿ ಕಂಪ್ಲೇಂಟ್ ಮಾಡೋಕೆ ಸರ್ ನಾವು ಹೋಗಿ ಮಧ್ಯಾಹ್ನ ಹೋಗಿ ಕೂತ್ಕೊಂಡಿರೋಕ್ಕೆ ಆರು ಗಂಟೆವರೆಗೂ ಒಬ್ರು ಕೂರಿಸಿದ್ದಾರೆ ನಮ್ಮನ್ನು ಕಂಪ್ಲೇಂಟ್ ತೊಗೊಳಲಿಲ್ಲ ಅವತ್ತು ಸಾಹೇಬ್ರು ಇಲ್ಲ ಬರಬೇಕು ಇನ್ನೇನು ಬರ್ತಾರೆ ಇನ್ನೈದು ನಿಮಿಷಲಿ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಸುಮಾರು ಒಂದು ಆರು ಗಂಟೆ ಗಂಟೆ ನಮ್ಮನ್ನು ಕಾಯಿಸಿ ಆರೂವರೆ ಏಳು ಗಂಟೆಗೆ ನಾವು ಅಲ್ಲಿಂದ ಹೊಟ್ಟಿದ್ದೀವಿ ಮನೆ ಕಡೆಗೆ ಆ ಥರ ಕಾಯಿಸ್ಕೊಂಡು ಸತಾಯಿಸ್ಕೊಟ್ರು ತಿರ್ಗ ನೆಕ್ಸ್ಟ್ ಡೇಗೆ ಓದು ಸಾಹೇಬ್ರಿಗೆ ಸಿಗ್ತಾರೆ ಅನ್ಬೋದು ಸರ್ ಸಾಹೇಬರು ಸಿಕ್ಕಿದ್ರೇ ಕಂಪ್ಲೇಂಟ್ ತೊಗೋಬೇಕಾ ಆ ಡ್ಯೂಟಿಲಿರೋ ಯಾರು ಕಂಪ್ಲೇಂಟ್ ತೊಗೋಬೋದಲ್ವಾ ಅವತ್ತು ಸೊ ಈ ಥರ ಸತಾಯಿಸಿದ್ರು ಅಂದರೆ ನಿನ್ನೆ ಒಂದು ಎಷ್ಟು ನಿನ್ನೆ ಡೇಟ್ ಒಂದು ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ನಿನ್ನೆ ಹೋದ್ವಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋ ಅಷ್ಟರಲ್ಲಿ ನಮ್ಮ ಕಂಪ್ಲೇಂಟ್ ಇಸ್ಕೊಂಡು ಕ್ಲೀನಾಗಿ ಓದಿದ್ರು ಅವ್ರ ಕಡೆ ಅವ್ರದ್ದು ಅವಿನಾಭಾವ ಸಂಬಂಧ ಅವ್ರಿಗೂ ಏನಿದೆ ತೊಗೊತಿಲ್ಲ ಸೊ ಅವ್ರ ಕಡೆ ಅವ್ರು ಯಾರೋ ಗಣ್ಯ ವ್ಯಕ್ತಿಗಳು ಬಂದಿದ್ರು ಒಂದು ಅವರು ಅದೆಲ್ಲ ತುಂಬ ಸ್ಟ್ಯಾಂಡರ್ಡ್ ಆಗಿದ್ರು ಅವ್ರು ಬಂದು ರೆಕಮೆಂಡೇಶನ್ ಮಾಡೋರು ಚೆನ್ನಾಗಿ ಅವ್ರಿಗೆ ಮಾಡಿದ್ಮೇಲೆ ನಮ್ಮನ್ನ ಒಂಥರ ಅಮ್ಕೋ ಥರ ಮಾಡೋರು ಹ್ಞೂ ಏನಂತಂದರೆ ಅದಕ್ಕೆ ನಮ್ಮ ಭಾಷೆಯಲ್ಲಿ ನಮ್ಮ ಅಮ್ ಕೊಟ್ಟರು ಅಂತಾರೆ ಯಾಕೆಂದರೆ ಅಂದರೆ ಬೆದರಿ ಸೋದು ನಿಮ್ಮ ಮೇಲೆ ಕೇಸ್ ಮಾಡಿಬಿಡ್ತೀವಿ ನಾವು ನೀವೇನು ಹೇಳಿದ್ರೆ ಗುದ್ದಿದ್ದು ನೀವೇನು ತಳಿದ್ರಷ್ಟು ಫಸ್ಟ್ ಹೊಡೆದಿದ್ದು ಅಂತ ಈ ಥರ ಇದ್ದರು ಈ ಥರ ಮಾತಾಡ್ತಾ ಬೇಕಾದ್ರೆ ನಾನು ಯಾವುದಕ್ಕೂ ಕಾಂಪ್ರಮೈ ಆಮೇಲೆ ಕಾಂಪ್ರಮೈಸಿಗೆ ಟ್ರೈ ಮಾಡಿದ್ರು ಒಂದು ಸ್ವಲ್ಪ ಏನಾದರೂ ವಹಿಸಿಕೊಡ್ತೀವಿ ನೀವು ದುಡ್ಡಿಸ್ಕೊಟ್ ಕಾಂಪ್ರಮೈಸ್ ಆಗಿ ಅಂತ ಹೇಳಿದ್ರು ಇಲ್ಲ ಸರ್ ನನಗೆ ಯಾವುದೇ ದೂರಕ್ಕೆ ದುಡ್ಡು ಬೇಡ ಅವ್ನು ತಪ್ಪು ಮಾಡಿದ್ದಾನೆ ನನ್ನ ಮೇಲೆ ಅಲ್ಲೇ ನಡೆದಿದೆ ನಾನು ಆನ್ ಜೊಟ್ಟಿಲ್ಲ ಇದ್ದೀನಿ ನನ್ನ ಕೈಲಿ ಒಂದು ಇಪ್ಪತ್ತೊಂಬತ್ತು ಜನ ಜೀವ ನನ್ನ ಕೈಲಿದೆ ಅಂಥ ಬಸ್ಗೆ ಬಂದು ಅವ್ನು ಅಡ್ಡ ಹೊಡೆದು ಗಲಾಟೆ ಮಾಡಿ ಪ್ರಯಾಣಿಕರೆಲ್ಲರೂ ನೋಡಿದ್ದಾರೆ ಸಾಕ್ಷಿಗೂ ಕೂಡ ಬರ್ತಾರೆ ಅವ್ರು ನಾನು ಕರೆಸ್ತೀನಿ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸ್ಕೊಟ್ಟು ನೀವು ಜರುಗಿಸಿ ಅಂತ ನಾನು ಕೇಳ್ಕೊಂಡೆ ಇರುತ್ತಾ ಸತಾಯಿಸಿದ್ರು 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 ಸಾಯಂಕಾಲ ರಾತ್ರಿ ಒಂದು ಏಳೆಂಟು ಗಂಟೆ ಗಣನು ಸತಾಯಿಸ್ಕೊಟ್ರು ಒಂದು ಗಂಟೆ ಆಮೇಲೆ ಇವರೇ ಐಡಿಯಾ ಕೊಟ್ಟರು ಏನೋ ಗೊತ್ತಿಲ್ಲ ಒಂದು ಲೇಡೀಸ್ನ ಕರೆಸ್ಬೋದು ಕಳ್ಳೀಪುರ ಸ್ಟೇಷನಲ್ಲಿ ಇರುವಂಥದ್ದು ಮತ್ತು ನಿನ್ನೆ ರಾತ್ರಿ ಒಂದು ಇಪ್ಪತ್ತೆಂಟನೇ ತಾರೀಕು ಒಂದು ಲೇಡೀನ ಕರೆಸರು ಆಟೋದವ್ರ ಎಂಟು ಕಣಕ್ಕೋರು ಹಾಂ ದುಪ್ಪಟ್ಟ ದುಪ್ಪಟ್ಟಿ ನೀನು ಎಳ್ದಿ ಅಂತೆ ಇವರೇ ಹೇಳ್ಕೊಡ್ತಾ ಇದ್ದಾರೆ ಫಸ್ಟ್ನೇ ನೋಡಿ ಹೆಂಗಿದೆ ಪರಿಸ್ಥಿತಿ ನಾನು ಈ ರೋಡಲ್ಲಿ ಡ್ಯೂಟಿ ಮಾಡಬೇಕಾ ಬೇಡು ಅನ್ನೋದೇ ನಮ್ಗೆ ಅರ್ಥ ಆಯ್ತಾ ಇಲ್ಲ ಇವಾಗ ನಮ್ಮ ಪೊಲೀಸ್ನವರು ನಮ್ಮ ಸ ಪಬ್ಲಿಕ್ ಸರ್ವೆಂಟ್ ಆಗಿದ್ದಾರೆ ಅವರು ನಾವು ಪಬ್ಲಿಕ್ ಸರ್ವೆಂಟ್ ಆಗಿದ್ದೀವಿ ಅವರು ಸರ್ವೆಂಟ್ ಸರ್ವೆಂಟಾಗಿ ನಾನು ಸಪೋರ್ಟ್ ಮಾಡೋ ಬೇಡ ಅವರು ಕಾನೂನು ಕ್ರಮ ಏನಿದೆ ಅಂತ ಜರುಗಿಸ್ಬೋದಾಗಿತ್ತು ಅವರು ಅದನ್ನು ಅವ್ರ ಕೈಯಲ್ಲಿ ಕಂಪ್ಲೇಂಟ್ ಬರೆಸೋರು ನಾನು ಎದುರುಗಡೆ ಕೂತ್ಕೊಂಡು ಬರ್ಸಿದ್ರು ಅವ್ರ ಕೈಲಿ ಕಂಪ್ಲೇಂಟು ಇವರೇ ಹೇಳ್ಕೊಟ್ಟು ಬರೆಸ್ದಂಗೆ ಇತ್ತು ಅವರು ಹಾಂ ದುಪ್ಪಟ್ಟ ಹಿಡ್ದೆ ಹೇಳ್ದ ಅಂತ ಆಮೇಲೆ ಅವ್ರನ್ನೂ ಕರೀತಾರೆ ಹತ್ರಕ್ಕೆ ನಾನು ಕರೀತಾರೆ ಹೋಗ್ಬಿಟ್ಟು ಕೇಳಿದ್ವಿ ನೋಡಪ್ಪ ಅವ್ರು ಕೊಡೋದು ಕಂಪ್ಲೇಂಟ್ ತೊಗೋಬೇಕು ನೀನು ಕೊಡೋದು ಕಂಪ್ಲೇಂಟ್ ತೊಗೋಬೇಕು ನಾವು ಇಬ್ಬರ ಮೇಲೆ ಎಫ್ ಐ ಮಾಡ್ತೀವಿ ಅಂತ ಶುರು ಮಾಡೋರು ಹಂಗಂದ್ರೆ ಶುರು ಮಾಡೋರು ಪರವಾಗಿಲ್ಲ ಸರ್ ಮಾಡಿ ಸರ್ ಕಾನೂನು ಕ್ರ ಹೋರಾಟ ನಾನು ಮಾಡ್ತೀನಿ ಅಂತ ನಾನು ಅಂದಿದ್ದಕ್ಕೆ ಇದಕ್ಕೆ ನಿಂತ್ಕೋ ಆ ಕಡೆ ಸೇಡ್ಗೆ ನಾವು ಫೋನ್ಗಳೆಲ್ಲ ಕಿತ್ಕೊಡ್ರಿ ಅವರು ನಾನು ಯಾರಿಗೂ ಫೋನ್ ಮಾಡೋಕ್ಕಿಲ್ಲ ಆ ಥರ ಮಾಡಿ ನಿಲ್ಲಿಸಿದ್ರು ಆ ಟೈಪಲ್ಲಿ ಎದುರಿಸಿದ್ರು ಭಯಂಕರವಾಗಿ ಎದುರಿಸಿದ್ರು ನಮ್ಮನ್ನು ಈ ಥರ ಆಗ್ಬಿಡುತ್ತೆ ಆ ಥರ ಆಗಿಬಿಡುತ್ತೆ ನಿಮಗೆ ಜೈಲಾಗ್ಬಿಡುತ್ತೆ ಕೆಲಸ ಹೊಂಟೋಗ್ಬಿಡುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಎದ್ರಿಸಿದ್ರು ಎದುರಿಸಾದ ಮೇಲೆ ನನಗೆ ಎಂದಕ್ಕೂ ಬಗ್ಗಿರಲಿಲ್ಲ ನಾನು ಇಲ್ಲ ನನಗೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಲೇಬೇಕು ನಾನು ಎಫ್ ಐ ಆರ್ ಕಾಪಿ ಹಾಕಿ ಕೊಡಿ ನನಗೆ ಅವರು ಕಾನೂನು ಕ್ರಮವಾಗಿ ಅವ್ರು ಏನು ಕ್ರಮ ತಗೋಬೇಕು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು ಯಾಕೆಂದರೆ ಅಷ್ಟು ಏಟ್ ತಿಂದಿದೆ ನಾನು ಅಷ್ಟು ನೋವಾಗಿತ್ತು ನನಗೆ ಯಾಕೆಂದರೆ ನಾನು ಅದು ಕೋಟ ಸುಳ್ಳ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ